ಇವತ್ತು ಯುಗಾದಿ ಹಬ್ಬ, ನೂರಾರು ಜನ ದೇವಸ್ಥಾನಕ್ಕೆ ಬರೋ ದಿನ. ಹಾಗೆಯೇ ಬೆಳ್ಳಂಬೆಳಗ್ಗೆ ಸ್ನಾನ ಮಾಡಿ ಹೊಸ ಬಟ್ಟೆ ತೊಟ್ಟು ದೇವಸ್ಥಾನಕ್ಕೆ ಹೊರಟಿದ್ದ Chikkaballapura ದ ಗುಡಿಬಂಡೆ ಪಟ್ಟಣದ ಜನ ಕಿವಿಗೆ ಬಿದ್ದ ಸುದ್ದಿ ಕೇಳಿ ಶಾಕ್ ಆಗಿದ್ರು. ದೇವಾಲಯದಲ್ಲಿ ನಾಗಮಣಿ ಪ್ರತ್ಯಕ್ಷ ಆಗಿದೆ ಅಂತ ಓಡೋಡಿ ಬಂದಿದ್ರು. ಗರ್ಭಗುಡಿಯಲ್ಲಿ ದೇವರ ಮುಂದಿನ ತಟ್ಟೆಯಲ್ಲಿ ಹೊಳಿತಾ ಇದ್ದ ನಾಗಮಣಿಯನ್ನ ನೋಡಿ ಅಮ್ಮ ಚೌಡೇಶ್ವರಿ ಕಾಪಾಡಮ್ಮ ಅಂತ ಅಡ್ಡ ಬಿದ್ದಿದ್ರು. ಸಾಲದಕ್ಕೆ ದೇವಾಲಯದ ಗರ್ಭಗುಡಿಯಲ್ಲೇ ಒಂದು ನಾಗರ ಹಾವು ಕೂಡ ಇತ್ತು. ಭಕ್ತರಿಗೆ ನಾಗಮ್ಮಳೇ ಪ್ರತ್ಯಕ್ಷಳಾದ್ಲು ಅನ್ನುವಂತಹ ಸಂತಸ. ವಿಷಯ ಕೆಲವೇ ಕ್ಷಣಗಳಲ್ಲಿ ಪೊಲೀಸರು ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೆ ತಹಶೀಲ್ದಾರ್ ಅವರ ಕಿವಿಗೂ ಮುಟ್ಟಿತ್ತು. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದಾಗಲೇ ಗೊತ್ತಾಗಿದ್ದು ಅದು ಆಟಿಕೆಯ ನಾಗಮಣಿ ಅಂತ. ಹಬ್ಬದ ದಿನ ಭಕ್ತರನ್ನ ಆಕರ್ಷಿಸುವ ಸಲುವಾಗಿ ಅರ್ಚಕ ಪ್ರಶಾಂತ್ ಆಟಿಕೆ ನಾಗಮಣಿಯನ್ನ ದೇವಸ್ಥಾನದ ಗರ್ಭಗುಡಿಯಲ್ಲಿರಿಸಿ ಪುಕಾರು ಎಬ್ಬಿಸಿದ್ದ. ಸಾಲದಕ್ಕೆ ಹಲ್ಲು ಕಿತ್ತ ಹಾವನ್ನು ಗರ್ಭಗುಡಿಯೊಳಗೆ ಬಿಟ್ಟಿದ್ದ. ವಿಚಾರಣೆ ವೇಳೆ ತಾನೇ ಈ ಕೃತ್ಯ ನಡೆಸಿರುವುದಾಗಿ ಪ್ರಶಾಂತ್ ಒಪ್ಪಿಕೊಂಡಿದ್ದಾನೆ. ಸದ್ಯ ಪೊಲೀಸರು ಪ್ರಶಾಂತ್ನನ್ನ ಬಂಧಿಸಿದ್ದಾರೆ. ಇದು ಯುಗಾದಿ ಹಬ್ಬದ ದಿನ ಜನರನ್ನ ಯಾಮಾರಿಸೋಕೆ ಅಂತ ಅರ್ಚಕ ಹೂಡಿರುವಂತಹ ನಾಟಕ ಬಯಲಾಗಿರೋದು. ನಾಗದೇವರು ಮತ್ತೆ ನಾಗಮಣಿ ಅಂತಂದ್ರೆ ಜನರು ಓಡೋಡಿ ಬರ್ತಾರೆ, ದೇವಸ್ಥಾನಕ್ಕೆ ಕಾಣಿಕೆಗಳ ಮಹಾಪುರವನ್ನೇ ಹರಿಸ್ತಾರೆ. ಮಾತ್ರವಲ್ಲ ಹಬ್ಬ ದಿನ ತನ್ನ ಒಂದು ಹವಾ ಕೂಡ ಹೆಚ್ಚತ್ತೆ ಅಂತ ಆ ಅರ್ಚಕ ಪಾಪ ಪ್ಲಾನ್ ಮಾಡ್ಕೊಂಡಿದ್ದ. ಆದ್ರೆ ಈಗ ಆತನ ಪ್ಲಾನ್ ಆತನಿಗೆ ಉಲ್ಟಾ ಹೊಡೆದಿರುವಂತಹ ಸ್ಟೋರಿ ಇದು. ನಾವೀಗ ನೋಡಬಹುದು ದೃಶ್ಯದಲ್ಲಿ ಒಬ್ಬ ಪೂಜಾರಿಯನ್ನ ಪೊಲೀಸರು ಬಂಧಿಸಿ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಭಕ್ತರಿಗೆ ಮಕ್ಮಲ್ ಟೋಪಿ ಹಾಕಿದಂತಹ ಈ ಅರ್ಚಕನ ಸ್ಟೋರಿ ಯಾವ ರೀತಿ ಇದೆ ಅಂತಂದ್ರೆ, ದೇವಸ್ಥಾನಕ್ಕೆ Chikkaballapura ದ ಗುಡಿಬಂಡೆ ಪಟ್ಟಣದ ಜನ ಅಲ್ಲಿನ ದೇವಸ್ಥಾನದಲ್ಲಿ ನಾಗರಹಾವು ಪ್ರತ್ಯಕ್ಷ ಆಗಿದೆ, ನಾಗಮಣಿ ಸಿಕ್ಕಿದೆ ಅನ್ನುವಂತಹ ವಿಚಾರವಾಗಿ ತುಂಬಾ ಆಶ್ಚರ್ಯಗೊಂಡು ಅಷ್ಟೇ ಭಕ್ತಿ ಪರವಶರಾಗಿ ಆ ದೇವಸ್ಥಾನಕ್ಕೆ ಆಗಮಿಸಿ ನಮಸ್ಕಾರ ಮಾಡೋದಕ್ಕೆ ಬಂದಿದ್ರು. ಮಾತ್ರವಲ್ಲ ಈ ಒಂದು ವಿಚಿತ್ರ ವಿಸ್ಮಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ತಂಡೋಪತಂಡವಾಗಿ ಜನರು ಕೂಡ ಆಗಮಿಸ್ತಾ ಇದ್ರು. ಈ ವಿಷಯ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಜೊತೆಗೆ ತಹಶೀಲ್ದಾರ್ಗೆ ಹಾಗೆ ಪೊಲೀಸರಿಗೂ ಕೂಡ ಈ ವಿಚಾರ ಗೊತ್ತಾಯ್ತು. ಗೊತ್ತಾದ ತಕ್ಷಣ ಏನಿರಬಹುದು, ನಿಜವಾಗ್ಲೂ ನಾಗಮಣಿ ಇದೆಯಾ, ನಾಗದೇವತೆ ಪ್ರತ್ಯಕ್ಷ ಆಗಿದ್ದಾರೆ ಅಂತ ನೋಡೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಅಲ್ಲೊಂದು ಹಲ್ಲು ಕಿತ್ತ ಹಾವು ಕೂಡ ಇತ್ತು. ಜೊತೆಗೆ ಪಳಪಳನೆ ಹೊಳೆಯುವಂತಹ ಸ್ಟೋನ್ ನಾವೀಗ ನೋಡಬಹುದು ಈ ದೃಶ್ಯದಲ್ಲಿ ಕಾಣಿಸ್ತಾ ಇರುವಂತಹ ಒಂದು ಹೊಳೆಯುತ್ತಿರುವಂತಹ ವಸ್ತು. ಇದನ್ನ ನೋಡಿದಾಗ ಅನುಮಾನ ಬಂದ ಹಿನ್ನೆಲೆಯಲ್ಲಿ ಈ ಅರ್ಚಕನನ್ನ ವಿಚಾರಣೆ ನಡೆಸಿದಾಗ ಗೊತ್ತಾಯ್ತು ಅದು ಆಟಿಕೆಯ ನಾಗಮಣಿ, ಜೊತೆಗೆ ಹಲ್ಲು ಕಿತ್ತ ಹಾವನ್ನ ಆ ಅರ್ಚಕನೇ ತಗೊಂಡ್ ಬಂದು ಈ ರೀತಿ ಹವಾ ಕ್ರಿಯೇಟ್ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದ ಅನ್ನುವಂತಹ ವಿಚಾರ. ಹೀಗಾಗಿ ಈಗ ಸದ್ಯ ಆತ ಕಂಬಿ ಎಣಿಸ್ತಾ ಇದ್ದಾನೆ.
ಬ್ಯಾಟ್ರಿ ಲೈಟ್ ಇಲ್ಲ, ಅದು ಮಣಿ ಅಜ್ಜಿ ಒರಿಜಿನಲ್ ಮಣಿನೇ ಅದು. ಅದು ನಮಗೆ ಪ್ರಕಾಶಮಾನ ಬರಲಿ ಅಂದ್ಬಿಟ್ಟು ಇವತ್ತು ಯುಗಾದಿ ಅಲ್ವಾ, ನಮ್ಮ ಜನಗಳಿಗೆ ಕಾಣಿಸ್ಲಿ ಅಂದ್ಬಿಟ್ಟು ನಾನು ಮಾಡಿದೆ ಅಷ್ಟೇ ಹೊರತು ಬೇರೆ ಏನಿಲ್ಲ ಅದರಲ್ಲಿ.
ಅಲ್ಲ, ಅದು ನಾಗರಾವಿನ ಮಣಿ ಅಂತ ತೋರ್ಸಕ್ ಹೋಗಿದ್ರ ನೀವು?
ಹೌದು, ನಾಗರಾವನ ಮಣಿ ಅಲ್ಲ ಅದು, ನಾಗರಾವನ ಮಣಿನೇ ಅದು. ಪ್ರಕಾಶನ ಬರಬೇಕಷ್ಟೇ ನನಗೆ. ನಾನು ಅಲಂಕಾರ ಮುಂಚೆಲ್ಲ ಮಾಡ್ತಿದ್ದೆ, ಆ ರೀತಿ ಲೈಟಿಂಗ್ ಅಲಂಕಾರ ಬೇಕಾದಷ್ಟು ಮಾಡಿದ್ದೀನಿ. ಈ ಕಡೆ ಫೋಟೋಗಳೆಲ್ಲ ಇದೆ ನಿಮಗೆ, ಅದೆಲ್ಲ ನಾನು ಲೈಟಿಂಗ್ ಅಲಂಕಾರ ಎಲ್ಲ ಮಾಡಿದ್ದೀನಿ. ಅದೆಲ್ಲ ಹೊರ ಲೈಟಿಂಗು ಇನ್ ಲೈಟಿಂಗ್ ಎಲ್ಲ ಕೊಟ್ಟಿದ್ದೀನಿ, ಅದು ನೀವು ಪರೀಕ್ಷೆ ಮಾಡ್ಕೋಬೋದು. ನಾಗರಾವು ಇಲ್ಲಿದೆ, ಅದು ದೇವಸ್ಥಾನ ನಾಗರಾವೇ ಅದು. ಅದೆಲ್ಲಿಂದ ಥರ ಅವಶ್ಯಕತೆ ನಮಗಿಲ್ಲ. ನಮಗೆ 108 ದಿನ ನಾವು ನಾಗಾನುಷ್ಠಾನ ಮಾಡ್ತಾಯಿದ್ದೀವಿ. ನಾಗಾನುಷ್ಠಾನ ಮಾಡಿದಾಗ ಅದು ಬಂದು ಸ್ವತಃ ಬಂದು ನನಗೆ ಈ ಒಂದು 3 ಗಂಟೆಯಿಂದ 4 ಗಂಟೆ ಒಳಗೆ ಬಂದು ಇಲ್ಲೇ ಬಂತು. ಅದೇ ಹೇಳಿದ್ನಲ್ಲ, ಆ ಇಷ್ಟಧಾರಿ ನಾಗಿನ ರೂಪ ತೊಗೊಂಡು ಬಂದು ಅದು ಆ ರೀತಿ ಮಾಡಿದೆ ಅದು.
ತಟ್ಟೆಯಲ್ಲಿ ಒಂದು ಅಕ್ಕಿಯಲ್ಲಿ ನಾಗಮಣಿ ಅಂತ ಹೇಳ್ಬಿಟ್ಟು ಜನಕ್ಕೆಲ್ಲ ಗೊತ್ತಾಗಿತ್ತು. ಆಮೇಲೆ ನಾವು ಬಂದು ನೋಡಿದ್ವಿ, ಎಲ್ಲ ತಹಸೀಲ್ದಾರ್ ಸರ್ ಎಲ್ಲ ಬಂದರು. ಬಂದು ಎಲ್ಲ ನೋಡಿದ ಮೇಲೆ ಅದು ಆಮೇಲೆ ನಾವು ಹೋಗಿ ಈಗ ಹಾವು ಹಿಡಿದು ಪೃಥ್ವಿಯನ್ನು ಅವ್ರನ್ನ Chikkaballapura ನ ಕರೆಸ್ಕೊಂಡ್ವಿ. ಹಾವು ಹಿಡಿದು ನೋಡಿದ್ರೆ ಆ ತಟ್ಟೆ ಇರ್ತಕ್ಕಂಥ ಅಕ್ಕಿ ಎಲ್ಲ ಚೇಂಜ್ ಮಾಡಿದ್ರೆ ಅದರ ಒಂದು ಬ್ಯಾಟ್ರಿಗೆ ಕನೆಕ್ಷನ್ ಕೊಟ್ಟು ವೈರಿಂದ ಅದು ನಾಗಮಣಿ ಟೈಪ್ ಒಂದು ಬೆಳಕು ಬರೋ ಹಂಗೆ ಮಾಡಿದ್ದಾರೆ. ಅದು ಪೂಜಾರ ಒಂದು ಗಿಮಿಕ್ಸ್ ಬಿಟ್ಟರೆ ಏನೂ ಇಲ್ಲ ಇಲ್ಲಿ. ಬಹಳ ಮಹಿಮೆಗಳದೊಂದು ಮಣಿ ಇದು. ಅದು ನಾಗರಾವೇ ತಂದು ಇಕ್ಕಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಜನ ಬಂದು ಎಲ್ಲ ಇಲ್ಲಿ ಪೂಜೆ ಮಾಡ್ಕೊಳ್ಳೋಕೆ ಜನಕ್ಕೆ ಬಂದು ಕ್ಯೂ ನಿಂತ ಥರ ನಿಂತು ಜನ ಒಂದು ದರ್ಶನ ಮಾಡ್ಕೊಳ್ತಾ ಇದ್ರು. ಅದೆಲ್ಲ ತೆಗೆದು ನೋಡಿದ್ದೀವಿ. ಅದರಲ್ಲಿ ಸೆಲ್ ಬಿಟ್ಟರೆ ಬೇರೆ ಏನೂ ಇಲ್ಲ.